ಸಮೃದ್ಧಿ ಮಂಜುನಾಥ್ ಜನಪ್ರಿಯ ಶಾಸಕರು ಮತ್ತು ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯರು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಶಿಕ್ಷಕರ ಪರವಾಗಿ, ಮುಳಬಾಗಿಲು ತಾಲೂಕಿನ ಶಿಕ್ಷಕರ ಪರವಾಗಿ ಅದ್ದೂರಿಯಾಗಿರ್ತಕ್ಕಂಥ ಸ್ವಾಗತವನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಆ ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಅಂತ ಸನ್ಮಾನವನ್ನ ಸ್ವೀಕರಿಸಬೇಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ವಿನಂತಿ.
ಮರ್ತ್ಬಿಟ್ಟೆ ಹೇಳೋದು. ನಾನಿಲ್ಲಿ ಬಂದು ಡಿ ಸಿ ಆಗಿ ಡಿ ಡಿ ಪಿ ಅವ್ರ ಜೊತೆ ಚರ್ಚೆ ಮಾಡಬೇಕಾದ್ರೆ ಎಷ್ಟು ಶಾಲೆಗಳಿದಾವೆ, ಎಷ್ಟು ಶಾಲೆಗಳ ಹತ್ರ ಒಂದ್ ಎರಡು ಮೂರು ಕೇಸ್ ನನ್ನ ಹತ್ರ ಬಂತು. ಸರ್, ಯಾರೋ ಡೊನೇಟ್ ಮಾಡಿದ್ರು, ಅವ್ರ ಮಕ್ಕಳು ಬಂದು ಎಲ್ಲ ಕ್ಲೈಮ್ ಮಾಡ್ತಾ ಇದ್ದಾರೆ, ವಾಪಸ್ ಕೊಡಿ, ನಮ್ಮದು ಜಾಗ ಇದು ಅಂತ ಹೇಳ್ತಾ ಇದ್ದಾರೆ ಅಂತ ಎರಡು ಮೂರು ಕೇಸ್ ಬಂತು. ನಂತರ ಡಿ ಡಿ ಪಿ ಅವ್ರು ಕರೆದ್ಬಿಟ್ಟು ಎಲ್ಲೆಲ್ಲಿ ನಿಮ್ದು ದಾಖಲೆಗಳು ಎಷ್ಟೆಷ್ಟಿದೆ ತೆಗೆದುಕೊಂಡು ಬನ್ನಿ ಅಂದ್ರೆ ಯಾವುದೇ ಶಾಲೆಗೆ ದಾಖಲೆ ಇಲ್ಲ ಸರ್ ಅಂತ ಬಂದ್ರು. ಒಂದು ಸಾವಿರದ ಒಂಬೈನೂರ ಐವತ್ಮೂರು ಶಾಲೆಗಳಿದ್ದಾವೆ ಜಿಲ್ಲೆಯಲ್ಲಿ, ಒಂದು ಸಾವಿರದ ಒಂಬೈನೂರ ಐವತ್ಮೂರು. ನಂತರ ಎಲ್ಲ ತಹಸೀಲ್ದಾರ್ ನಮ್ಮ ಅದೇ ರೀತಿ ಇಷ್ಟು ಶಾಲೆಗಳಿಗೆ ದಾಖಲೆಯನ್ನ ಆಗ್ಬೇಕು ಅಂತ ಟಾರ್ಗೆಟ್ ಅನ್ನ ಕೊಟ್ಟ ಮೇಲೆ ಎರಡು ತಿಂಗಳಲ್ಲಿ ಈಗ ಒಂದು ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಒಂದು ಸಾವಿರದ ಐನೂರು ಶಾಲೆಗಳಿಗೆ ಈ ಸ್ವತ್ತು ಮತ್ತು ನಮ್ಮ ಈ ಆಸ್ತಿಯನ್ನ ಮಾಡ್ಕೊಟ್ಟಿದ್ದಾರೆ, ಆರ್ ಟಿ ಸಿಯನ್ನ ಮಾಡ್ಕೊಟ್ಟಿದ್ದಾರೆ. ಇನ್ನ ಉಳಿದಂತ ಏನ್ ದಾಖಲೆಗಳಿದಾವೆ ಅವುಗಳನ್ನ ಇನ್ನೊಂದು ತಿಂಗಳಲ್ಲಿ ಎಲ್ಲ ಕಂಪ್ಲೀಟ್ ಮಾಡ್ಬೇಕು ಅಂತ ಟಾರ್ಗೆಟ್ ಕೊಟ್ಟಿದ್ದೀನಿ. ಮತ್ತೆ ಇದನ್ನ ನಿಮ್ಮ ಎಲ್ಲಾ ದಾಖಲೆಗಳನ್ನ ನಮ್ಮ ಕೋಲಾರ ಟೌನ್ ಅಲ್ಲಿ ನೂರು ವರ್ಷದ ಶಾಲೆ ಇದೆ, ಅದಕ್ಕೆ ದಾಖಲೆ ಇರಲಿಲ್ಲ. ಸೊ ಇಮಿಡಿಯೇಟ್ ಆಗಿ ಆ ದಾಖಲೆಗಳನ್ನ ಮಾಡ್ಕೊಟ್ಟಿದೀವಿ. ಆ ಎಲ್ಲಾ ದಾಖಲೆ ಒಂದು ಸಾವಿರದ ಐನೂರು ದಾಖಲೆಗಳನ್ನ ಡಿ ಡಿ ಪಿ I website ಅಲ್ಲಿ ಹಾಕಿದ್ದಾರೆ, ತಾಲೂಕು ಬಿ ಒ ಆಫೀಸಲ್ಲಿ ಇಟ್ಟಿದ್ದಾರೆ. ಅದೇ ರೀತಿ ಪ್ರತಿ ಶಾಲೆಗೆ ಈ ರೀತಿ ಒಂದು ಫ್ರೇಮ್ ಅನ್ನ ಮಾಡಿ ನಿಮ್ಮ ಶಾಲೆಗಳಲ್ಲಿ ಹಾಕೊಳ್ಬೇಕು. ಪ್ರತಿಯೊಂದು ಶಾಲೆಯವರು ಈಗ ನಿಮ್ಮ ಈ ಸ್ವತ್ತಾಗಿದೆ, ಆ, ಪ್ರತಿಯೊಬ್ಬರು ಇಂಥ ಒಂದು ಫ್ರೇಮ್ ಅನ್ನ ಮಾಡಿಸಿ ನಿಮ್ಮ ಶಾಲೆಯಲ್ಲಿ ಇಟ್ಕೊಳ್ಬೇಕು. ನಿಮ್ಮ ದಾಖಲೆ ಯಾರೇ ಬಂದ್ರು ಅದನ್ನ ತೋರಿಸ್ಬೇಕು. Thank you.